ನಮ್ಮಾಸ್ತಿ ವಕ್ಪಾಸ್ತಿ ಆಗಾಕತ್ತೈತಿ.
ಹಿರಿಯರು ಮಾತನಾಡಿದ್ದಾರೆ. ಬಹುತೇಕ ಇಡೀ ರಾಜ್ಯ ನಮ್ಮ ರಾಜ್ಯದ ಭಾವಿ ನಾಯಕರು ಈಗಾಗಲೇ ಪ್ರವಾಸವನ್ನು ಕೈಗೊಂಡಿದ್ದಾರೆ. ವಿಶೇಷವಾಗಿ ಮೂರು ತಂಡಗಳಲ್ಲಿ ಈ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ತಪ್ಪುಗಳನ್ನು ರೈತರಿಗೆ ಎಳೆ ಎಳೆಯಾಗಿ ಬಿಚ್ಚಿಡಬೇಕು ಮತ್ತು ಅವ್ಯಾಹತವಾಗಿ ಒಂದು ಘೋರ ಅನ್ಯಾಯ ಮಾಡಲಿಕ್ಕೆ ಸರ್ಕಾರ ಹೊರಟಿದೆ, ಅದನ್ನ ತಾತ್ವಿಕವಾಗಿ ನಿಲ್ಲಿಸಬೇಕು ಅಂತೇಳಿ ಇವತ್ತು ಅಣ್ಣವರು ಪ್ರವಾಸವನ್ನು ಹೊರಟಿದ್ದಾರೆ. ಈಗಾಗಲೇ ಭೈರತಿ ಸಾಹೇಬರು ಮಾತನಾಡಿ ಮಾತನಾಡಿರ್ಬೇಕು, ರೇಣುಕಾ ಸ್ವಾಮಿಗಳು ಮಾತನಾಡಿರ್ಬೇಕು, ಜನಾರ್ದನ್ ರೆಡ್ಡಿ ಸರ್ ಈಗಾಗಲೇ ಮಾತನಾಡಿರ್ಬೇಕು ಅಂತ ಅನ್ಕೊಂಡಿದ್ದೀವಿ. ಬಹುತೇಕ ಈ ರಾಜ್ಯದಲ್ಲಿ ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲರಿಗೆ ಭಾರ ಆಗ್ತಕ್ಕಂಥ ಕೆಲಸವನ್ನ ಯಾವತ್ತೂ ಮಾಡ್ತಾ ಇದೆ. ಇವತ್ತು ವಿದ್ಯುತ್ ಒಂದ್ ಕಡೆ ಉಚಿತವಾಗಿ ಕೊಡ್ತೀವಿ ಅನ್ನೋದು, ವಿದ್ಯುತ್ತನ್ನ ರೇಟ್ ಏರಿಸ್ತಕ್ಕಂಥದ್ದು, ಡೀಸೆಲ್ ರೇಟ್ ಏರಿಸ್ತಕ್ಕಂಥದ್ದು, ಪೆಟ್ರೋಲ್ ರೇಟ್ ಏರಿಸ್ತಕ್ಕಂಥದ್ದು, ಅಷ್ಟೇ ಬಸ್ಸುಗಳನ್ನ ಉಚಿತವಾಗಿ ಒಂದ್ ಕಡೆ ಮಹಿಳೆಯರಿಗೆ ಕೊಟ್ಟಿವಿ ಅಂತ ಒಂದ್ ಕಡೆ ಹೇಳ್ತಾ ಇದ್ದರು ಕೂಡ ಪುರುಷರಿಗೆ ಲೋಡ್ ಮಾಡ್ತಕ್ಕಂಥದ್ದನ್ನ ಈ ರೀತಿ ನಾವು ನೋಡ್ತಾ ಇದ್ದೇವೆ. ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲಿಯೂ ಕೂಡ ಒಂದು ಕಡೆ ಜಂಗಲ್ ಕ್ಲಿಯರೆನ್ಸ್ ಮಾಡೋಕ್ಕಾಗಿಲ್ಲ, ಒಂದು ರಸ್ತೆಗೆ ಪ್ಯಾಚ್ ವರ್ಕ್ ಮಾಡೋಕ್ಕಾಗಿಲ್ಲ. ವಿಜೇಂದ್ರ ಅಣ್ಣವ್ರೆ, ನಿಮ್ಗೆ ಗೊತ್ತಿರಲಿ, ನಮ್ಮ ಅಣ್ಣವ್ರೆ ರಾಜ್ಯಾಧ್ಯಕ್ಷರೇ ರಾಜ್ಯಾಧ್ಯಕ್ಷರೇ ಆಕ್ಚುಲಿ ನಮ್ಮ ರಾಯಚೂರು ಜಿಲ್ಲೆಗೆ ಅಪ್ಪೋರು ಇರ್ಬೇಕಾದ್ರೆ ಕೊಟ್ಟಿರ್ತಕ್ಕಂಥ ಒಂದು ಎರಡು ಸಾವಿರ ಕೋಟಿ ರೂಪಾಯಿ ರಸ್ತೆ ಆ ಕೆ ಆರ್ ಡಿ ಸಿ ಅಲ್ಲಿಂದ ಕಲ್ಮಲನಿಂದ ಸಿಂಧನೂರುವರೆಗೆ ಆ ರಸ್ತೆ ಅವ್ರು ಬ ಸರ್ಕಾರ ಬಂದ್ಮೇಲೆ ಅದು ಒಂದೇ ನಮ್ಮ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡಿದ್ರು. ಅಂದ್ರೆ ಅದು ನಾವು ಮಾಡಿರ್ತಕ್ಕಂಥ ರಸ್ತೆ. ಇವತ್ತು ಜಿಲ್ಲೆಯಲ್ಲಿ ಏರ್ಪೋರ್ಟ್ ಮಾಡಿದ್ರು ಅದು ನಾವೇ ಮಾಡಿದ್ದೀವಿ, ಕೆನಾಲ್ ರೀಮಾಡೆಲಿಂಗ್ ಮಾಡಿದ್ರು ಕೂಡ ನಾವೇ ಮಾಡಿದ್ದೀವಿ. ಜಿಲ್ಲೆಯಲ್ಲಿ roads development, colleges, traffic police station, D C office, ಏನ್ ಡೆವಲಪ್ಮೆಂಟ್ಸ್ ಇದ್ರೆ ಯಡಿಯೂರಪ್ಪ ಅವರ ನೇತೃತ್ವದಲ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ಅನುದಾನಗಳನ್ನ ಯಡಿಯೂರಪ್ಪನವರು ಕೊಡ್ತಾ ಇದ್ರು. ಇವತ್ತು ನಿಜವಾಗ್ಲೂ ನಾವೆಲ್ಲ ಹಿಂದೆ ನಾವು ನಾಲ್ಕು ಬಾರಿ ಶಾಸಕರಾಗಿ ನೋಡಿದೀವಿ. ಬಹುತೇಕ ಅಂತ ಮುಖ್ಯಮಂತ್ರಿಯನ್ನ ಭವಿಷ್ಯದಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಲಿಂಗಸೂರಲ್ಲಿ ಹಿಂದೆ ಮಾನಪ್ಪವ್ರು ಇರ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳಾಗಿದ್ರೆ ಅದಕ್ಕೆ ಯಡಿಯೂರಪ್ಪ ಅವ್ರ ಕಾರಣ. ಬಹುತೇಕ ಇವತ್ತು ಮಾನಪ್ಪ ಅವರು ಎಮ್ ಎಲ್ ಎ ಆದಮೇಲೆ ನನಗನ್ನಿಸ್ತದೆ ಅವರಿಂದ ಹೊಸದಾಗಿ ಒಂದು ರೋಡ್ ಮಾಡೋಕ್ಕಾಗಿಲ್ಲ ಅಂತ ನನಗನ್ನಿಸ್ತದೆ. ಯಾಕಂದ್ರೆ ಅವ್ರು ದುಡ್ಡೇ ಕೊಡ್ಲಕ್ಕಿಲ್ಲ. ಏನ್ ಮಾನಪ್ಪನವರು ಕೊಡ್ತಾರೆ ಸಿದ್ದರಾಮಯ್ಯ ಅವ್ರ ದುಡ್ಡು? ಮೋಸ್ಟ್ಲಿ ಒಂದ್ ರೂಪಾಯಿ ಕೊಟ್ಟಿರ್ಲಿಕ್ಕಿಲ್ಲ ಅಂತ ಅನ್ಕೊಂಡಿದ್ದೆ. ಈ ರೀತಿಯಾಗಿ ಒಂದು ದುಷ್ಟ ಸರ್ಕಾರ ಈ ರಾಜ್ಯದಲ್ಲಿ ಬಂದಿದೆ. ಅನಿವಾರ್ಯ ವಿರೂಪಾಕ್ಷಪ್ಪನವ್ರು ಹೇಳಿದಾಗ ನಾವೇನು ಅವಿಶ್ವಾಸ ಮಾಡಕ್ ಬರೋದಿಲ್ಲ ಅದನ್ನ. ಆಲ್ರೆಡಿ ನೂರ ಮತ್ತೆ ಮೊನ್ನೆ ಎರಡು ಸೀಟ್ ಜಾಸ್ತಿ ಕೊಟ್ಟಿದ್ದಾರೆ ಅವ್ರಿಗೆ. ಎರಡು ಸೀಟ್ ಜಾಸ್ತಿ ಹೆಂಗ್ ಕೊಟ್ಟಾರಂದ್ರೆ ನಿಮಗೆ ಗೊತ್ತಲ್ಲ, ನಮ್ಮ ಮಾತಾಡ್ತಕ್ಕ ಮಾನಪುರ್ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಚುನಾವಣೆ ಒಂದಿನ ಹಿಂದ್ಗಡೆನೆ ನಮ್ಮೆಲ್ಲ ಮಹಿಳಾ ತಾಯಂದಿರಿಗೆ ಎರಡು ಸಾವಿರ ರೂಪಾಯಿ ರಾತ್ರಿ ಅಕೌಂಟಿಗೆ ದುಡ್ಡು ಹಾಕಿಬಿಡೋದು. ಈ ರೀತಿ ಜನರಿಗೆ ಗೊಂದಲದಲ್ಲಿಟ್ಟು ಚುನಾವಣೆಗಳನ್ನ ಗೆಲ್ತಕ್ಕಂಥದ್ದನ್ನು ಮಾಡ್ತಾ ಇದ್ದಾರೆ. ಆದರೆ ನಾನು ಒಂದನ್ನು ಹೇಳಲಿಕ್ಕೆ ಬಯಸ್ತೇನೆ, ರಾಜ್ಯ ಸರ್ಕಾರಕ್ಕೆ ಇದು ಬಹಳ ದಿನ ನಡೆಯೋದಿಲ್ಲ. ಬಹುತೇಕ ನಿಮ್ಮ ಅಧ್ಯಾಯ ಅಂತ್ಯ ಆಗ್ತಾ ಇದೆ. ನಿಮ್ಮ ಅಧ್ಯಾಯವನ್ನ ಅಂತ್ಯ ಮಾಡಲಿಕ್ಕೆ ಬಹುತೇಕ ಭಗವಂತ ವಿಜಯೇಂದ್ರ ಅವರಿಗೆ ಈ ರಾಜ್ಯದಲ್ಲಿ ಒಂದು ಒಳ್ಳೆ ಹುದ್ದೆಯನ್ನು ಕೊಟ್ಟು ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅನ್ನು ಅಂತ್ಯ ಮಾಡಲಿಕ್ಕೆ ಅವರಿಗೆ ಜವಾಬ್ದಾರಿಯನ್ನು ಬಹುತೇಕ ಭಗವಂತ ಕೊಟ್ಟಿದ್ದಾನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ವಿಜಯೇಂದ್ರ ಅವರ ನಾಯಕತ್ವದಲ್ಲಿ ಇಡೀ ಜಿಲ್ಲೆಯಲ್ಲಿ ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ. ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನ ವಿಜಯೇಂದ್ರಣ್ಣ ನಿಮಗೆ ಹೇಳ್ತೀವಿ, ನಮ್ ನಮ್ಗೆ ಏನೇ ನೂರು ಸಮಸ್ಯೆ ಇರಲಿ, ನಮ್ಮ ಕಲ್ಯಾಣ ಕರ್ನಾಟಕದೊಳಗೆ ಕೈ ಕಾಲು ಹಿಡಿದು ಒಂದು ಇಪ್ಪತ್ತು ಮೂವತ್ತು ಸೀಟನ್ನ ತರ್ತಕ್ಕಂಥ ಕೆಲಸ ನಾವು ಮಾಡೇ ಮಾಡ್ತೀವಿ. ಮತ್ತೆ ಮುಂದಿನ ದಿನಮಾನಗಳಲ್ಲಿ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ತಂದು ಸಮೃದ್ಧ ಸರ್ಕಾರವನ್ನ ಏನಾದರೂ ರಾಜ್ಯದಲ್ಲಿ ಕೊಟ್ಟಿದ್ರೆ ಅದು ಬಿಜೆಪಿ ಮಾತ್ರ. ಬಿಜೆಪಿ ಮಾತ್ರ ಸಮೃದ್ಧ ಸರ್ಕಾರ ಕೊಡ್ಲಿಕ್ಕೆ ಸಾಧ್ಯ, ಹಳ್ಳಿ ಹಳ್ಳಿಗೆ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ, ಅನುದಾನಗಳನ್ನ ಕೊಡ್ಲಿಕ್ಕೆ ಸಾಧ್ಯ. ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಕರ್ನಾಟಕದಲ್ಲಿ ಯಾರಾದರೂ ಡೆವಲಪ್ಮೆಂಟ್ ಮಾಡಿದ್ರೆ ಓನ್ಲಿ ಒಂದು ಪಾರ್ಟಿ, ಅದು ಬಿಜೆಪಿ. ಹೀಗಾಗಿ ಇವತ್ತು ಜನ ಅನಿವಾರ್ಯ ಮರಳಾಗಿ ರಾತ್ರೋರಾತ್ರಿ ಗ್ಯಾರಂಟಿ ಕಾರ್ಡ್ಗಳನ್ನು ಹಂಚುವ ಮುಖಾಂತರ ಇವತ್ತು ಮರಳು ಮಾಡಿ ಗೆಲ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತು ನಾನು ಹಾಸನದಲ್ಲಿ ಸ್ಪೀಚ್ ಮಾಡ್ತಾ ಇದ್ರು, ನಾವು ಬರ್ಬೇಕಾದ್ರೆ ಲೈವ್ ನೋಡ್ತಾ ಇದ್ವಿ, ಯಾರೋ ಹೇಳ್ತಾ ಇದ್ರು ಈಗ ಎರಡು ಸಾವಿರದ ಇಪ್ಪತ್ತ್ ಮೂರರ ಆ ಇದು ಚುನಾವಣೆ ಬೇರೆ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಅಧಿಕಾರಕ್ಕೆ ಬರ್ತೀವಿ ಅಂತೇಳಿ. ಅದು ಖಂಡಿತ ಸುಳ್ಳು, ಅಸಾಧ್ಯದ ಮಾತು. ರಾಜ್ಯದಲ್ಲಿ ಜನ ಬಹಳ ಹುಷಾರಿದ್ದಾರೆ. ಯಾವ್ಯಾವಾಗ ಸರ್ಕಾರ ರಚನೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಯಾರು ಏನ್ ತಪ್ಪು ಮಾಡ್ತಾರೆ ಅದನ್ನು ಗಮನಿಸ್ತಾರೆ. ನನಗನಿಸ್ತದೆ ಸಂಪೂರ್ಣ ಈ ರಾಜ್ಯದಲ್ಲಿ ಕಾಂಗ್ರೆಸ್ ನೆಲಕಚ್ತದೆ. ವಿಜಯೇಂದ್ರ ಅವರ ನಾಯಕತ್ವದಲ್ಲಿ ನನಗನಿಸ್ತದೆ ಒಂದು ನೂರ ಐವತ್ತು ಸೀಟ್ ರಾಜ್ಯದಲ್ಲಿ ಬಂದೇ ಬರ್ತದೆ ಅಂತಕ್ಕಂಥ ಒಂದು ವಿಶ್ವಾಸ ನಮಗಿದೆ. ವಕ್ಫ್ ಅಂತಕ್ಕಂಥ ಇವತ್ತು ವ್ಯವಸ್ಥಿತವಾದ ಒಂದು ಕೆಟ್ಟ ನಿಲುವನ್ನು ರಾಜ್ಯ ಸರ್ಕಾರ ತಗೊಂಡು ಮಠಮಾನ್ಯಗಳ ಆಸ್ತಿ, ಬಡ ಜನರ ಆಸ್ತಿ, ಕೆಲವು ಮನೆಗಳು, ಕೆಲವು ಬಸ್ ಸ್ಟ್ಯಾಂಡ್ ಆಜುಬಾಜು ಇರ್ತಕ್ಕಂಥ ಜಾಗಗಳು ವಕ್ಫ್ ಅಂತ ನಮೂದು ಮಾಡುವ ಮುಖಾಂತರ ಒಂದು ಅತ್ಯಂತ ಮುಟ್ಟಾಳತನದ ಕೆಲಸವನ್ನು ಈ ರಾಜ್ಯ ಸರ್ಕಾರ ಮಾಡಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಇವತ್ತು ವಕ್ಫ್ ಹೋರಾಟ, ವಿಜಯೇಂದ್ರ ಅಣ್ಣವರ ನೇತೃತ್ವದಲ್ಲಿ ವಕ್ಫ್ ಹೋರಾಟ ಇವತ್ತಿನ ರಾಜ್ಯದಲ್ಲಿ ಪ್ರಾರಂಭ ಮಾಡಿದರೆ ಬಹುತೇಕ ಇದು ಭಾರತೀಯ ಜನತಾ ಪಕ್ಷದ ಆ, ವಿಜಯ ಯಾತ್ರೆ ಅಂತೇಳಿ ನಾನು ಸಂಬೋಧಿಸ್ತೀನಿ. ಒಂದು ವಿಜಯ ಯಾತ್ರೆ. ಇವತ್ತು ಅಣ್ಣವರು ಎಲ್ಲಿ ಹೋದರೂ ಕೂಡ ಬಹಳ ಅದ್ಧೂರಿಯಾಗಿ ಸ್ವಾಗತ ಸಿಗ್ತಾ ಇದೆ. ಅವರ ನೇತೃತ್ವದಲ್ಲಿ ಇನ್ನೂ ಹೆಚ್ಚೆಚ್ಚು ಕೆಲಸ ಕಾರ್ಯಗಳು ಪಕ್ಷದಿಂದ ಆಗಿ ಪಕ್ಷಕ್ಕೆ ಒಂದು ಒಳ್ಳೆಯ ಹೆಸರು ಬಂದು ಒಂದು ಸಂಘಟನಾ ಶಕ್ತಿ ರೂಪುಗೊಂಡು ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಉಜ್ವಲವಾದ ಭವಿಷ್ಯ ಬರಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತುಗಳಿಗೆ ವಿದಾಯವನ್ನು ಹೇಳ್ತೀನಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.